ನಮಸ್ಕಾರ ಸ್ನೇಹಿತರೆ, ದರ್ಶನ್ ಕ್ಲಿಕೋಗ್ರಫಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ತುಂಬ ತಿಂಗಳಿಂದ ಅನ್ಕೊಂಡಿದ್ದೆ ನಿಮ್ಮನ್ನ ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತ. ಈ ದೇವಸ್ಥಾನ ಯಾವುದು ಅಂದರೆ hebbur ಹತ್ರ ಇರೋ, tumkur ಇನ hebbur ಹತ್ರ ಇರೋ ಶ್ರೀ chikkanaswamy ದೇವಸ್ಥಾನಕ್ಕೆ ಬನ್ನಿ. ತುಂಬ ಪವಾಡ ಇರುವಂತಹ ಈ ದೇವಸ್ಥಾನವನ್ನ ನಾನು ನಿಮಗೆ ತೋರಿಸ್ತೀನಿ.
ಸ್ನೇಹಿತರೆ, ಸುಮಾರು ತಿಂಗಳಿಂದ ನಾನು ಅನ್ಕೊಂತಾ ಇದ್ದೆ ನಿಮ್ಮನ್ನ ನಾನು chikkanaswamy ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತ. ಯಾಕಂದ್ರೆ ಒಂದು ರಿಯಲ್ ಇನ್ಸಿಡೆಂಟ್ ನನಗಾಗಿರುವಂಥದ್ದು ನಾನು ಹೇಳ್ಕೋಬೇಕು. ಬಿಫೋರ್ ಕೋವಿಡ್ ಅರೌಂಡ್ ನಾಲ್ಕು ವರ್ಷ ಮುಂಚೆ ಅನ್ಸುತ್ತೆ, ನಾನು ನನ್ನ ಅಪ್ಪ ಅಮ್ಮ ಮೂರು ಜನ, ಮೋಸ್ಟ್ಲಿ ನಮ್ಮ ಭಾವನ ಜೊತೆ ಬಂದಿದ್ದೆ ಅನ್ಸುತ್ತೆ, ಇಲ್ಲಾಂದ್ರೆ ನಾನು ಬಸ್ಸಲ್ಲಿ ಬಂದಿದ್ದೆ. ಸೊ chikkanaswamy ದೇವಸ್ಥಾನಕ್ಕೆ ತುಂಬಾ ಕಾರ್ಗಳು ಬಂದಿತ್ತು. ಸೊ ಅವಾಗ ನಾ ಅವಾಗ ನಾನು ಕೂಡ ಕಾರ್ ತಗೋಬೇಕು ಅಂತ ಆಸೆ ಇತ್ತು. ಅವಾಗ ನಾನು chikkanaswamy ದೇವ್ರ ಹತ್ರ ಕೇಳ್ಕೊಂಡಿದ್ದೆ, ನೋಡಪ್ಪ ಎಲ್ಲರೂ ಕಾರಲ್ಲಿ ಬಂದಿದ್ದಾರೆ, ನಾನು ಬಸ್ಸಲ್ಲಿ ಬಂದಿದ್ದೀನಿ ಆಟೋ ಮಾಡ್ಕೊಂಡು ಒಳಗೆ, ಆ ದೇವ್ರೆ ನಾನು ಒಂದು ಕಾರ್ ತಗೋಬೇಕಪ್ಪ, ಆ ಶಕ್ತಿ ಕೊಡು ಅಂತ ನಾನು ಕೇಳ್ಕೊಂಡಿದ್ದೆ ಅವಾಗ. ಸೊ ಅವಾಗ ಕೇಳ್ಕೊಂಡಿದ್ದು ಇವಾಗಲೇ ನಾನು chikkanaswamy ದೇವಸ್ಥಾನಕ್ಕೆ ಮತ್ತೆ ಹೋಗ್ತಾ ಇರೋದು. ಸೊ ಇವಾಗ ಹೋಗ್ಬೇಕಾದ್ರೆ ನಾನು ಒಂದೂವರೆ ವರ್ಷ ಆಯ್ತು ನಾನು ಈ ಕಾರ್ ತಗೊಂಡು. ಸೊ ಕಾರಲ್ಲಿ ಹೋಗ್ತಾ ಇದ್ದೀನಿ. ಸೊ ಇದು ನೆನಪಾಯ್ತು, ಅದಕ್ಕೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಚಾರನ ಹೇಳ್ತಾ ಇದ್ದೀನಿ. ಸೊ ಹೀಗೆ ಬಹಳಷ್ಟು ಪವಾಡಗಳು ನಡೆದಿದೆ ಈ ದೇವಸ್ಥಾನದಲ್ಲಿ. ಸೊ ಬನ್ನಿ, ಅಲ್ಲಿನ ಭಕ್ತರುಗಳ ಹತ್ರನೂ ಕೂಡ ಏನೇನ್ ಪವಾಡ ನಡೆದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಈ ದೇವಾಲಯವು tumkur ಜಿಲ್ಲೆಯ hebbur ಬಳಿ ಇರುವ ಚಿಕ್ಕನಟ್ಟಿಯಲ್ಲಿದೆ. ಶನಿವಾರ ಮತ್ತು ಭಾನುವಾರದಂದು ಸಾವಿರಾರು ಜನರು ಬಂದು chikkanaswamy ಬಳಿ ತನ್ನ ಇಷ್ಟಾರ್ಥಗಳನ್ನ ಕೇಳುತ್ತಾರೆ. ವಿಶೇಷ ಏನಂದ್ರೆ ಈ ದೇವಾಲಯವು ಕಾಡುಗೊಲ್ಲ ಸಂಸ್ಕೃತಿ, ಪರಂಪರೆ ಹಾಗೂ ಸಂಪ್ರದಾಯದಿಂದ ಬಂದಿರುವ ಬಾಳೆಪಟ್ಟಿಯ ಗುಬ್ಬದಲ್ಲಿದೆ.
ಇಲ್ಲಿ ನಾನು ಫಸ್ಟು ಮಣಪ್ಪುರಂ ಫಿನಾನ್ಸಲ್ಲಿ ವರ್ಕ್ ಮಾಡ್ತಿದ್ದೆ.
ಓಕೆ.
ಆವಾಗ ಯಾರೋ ಹೇಳಿದ್ರು ದೇವ್ರ ಬಗ್ಗೆ, chikkanaswamy ಅಂತ.
ಹಾ ಹಾ
ನಾನು ದೇವಸ್ಥಾನನೂ ನೋಡಿರಲಿಲ್ಲ. ಮಾರ್ಕೆಟಿಂಗ್ ಮಾಡ್ತಾ ನಾನು ಹಂಗೆ ಆಟೋದಲ್ಲಿ ಮಲ್ಕೊಂಡ್ಬಿಟ್ಟಿದ್ದೆ. ಎದ್ದು ನೋಡಿದ್ರೆ ಅವರು ದೇವಸ್ಥಾನದ ಹತ್ರ ನಿಲ್ಸಿದ್ದಾರೆ ಮಾರ್ಕೆಟಿಂಗ್ ಮಾಡ್ತಾ.
ಓಕೆ ಓಕೆ ಓಕೆ
ಫಸ್ಟ್ ಟೈಮ್ ದರ್ಶನ ಮಾಡಿದ್ದು. ಅವತ್ತಿಂದ ಆಲ್ಮೋಸ್ಟ್ ನಾನು ಎವ್ರಿ ಮಂತ್ ಬಂದೇ ಬರ್ತೀನಿ ಇಲ್ಲಿಗೆ. ಎವ್ರಿ ಮಂತ್ ಬರ್ತೀನಿ.
ಎವ್ರಿ ಮಂತ್ ಬರ್ತದೆ.
ಅನ್ಕೊಂಡಿದ್ದೆಲ್ಲ ನಂಗಾಗಿದೆ. ಹೆಂಗೆ ಅನ್ಕೊಂಡಿದ್ದೆ ಹಂಗಾಗಿದೆ. ನಾನು ಅದಕ್ಕೆ ದೇವ್ರು ತುಂಬ ನಂಬ್ತೀನಿ. ಏನೇ ಕೆಲಸ ಮಾಡ್ಬೇಕಾದ್ರೂ ಫಸ್ಟ್ ಇಲ್ಲಿ ಬಂದು ಅನ್ಕೊಂಡು ಆಮೇಲೆ ಮುಂದೆ ಕೆಲಸ ಮಾಡ್ತೀನಿ.
ಶ್ರೀ krishna ಪರಮಾತ್ಮನ ಇನ್ನೊಂದು ಅವತಾರವೇ chikkanaswamy ಅಂತ ನಂಬಲಾಗುತ್ತೆ.
ಬರ್ತಾರೆ, ಅವ್ರ ಕಷ್ಟ ಸುಖ ಏನಿರುತ್ತೆ, ಆ ವ್ಯವಹಾರಿಕವಾಗಿರ್ಬೋದು, ಅವ್ರ ಕಷ್ಟ ಸುಖಗಳಿರ್ಬೋದು, ಬಟ್ ಅಣ್ಣ ತಮ್ಮ ಇರ್ಬೋದು, ಮತ್ತು ಹೋಮಾಚಾರಗಳಿರ್ಬೋದು, ಈ ಸಂಖ್ಯೆ ಸೋಪ್ ಥರ ಇರ್ಬೋದು, ಅವ್ರಿಗೇನು ಅವ್ರಿಗೆ ತೊಂದರೆ ಇರುತ್ತೆ ಆ ಸ್ವಾಮಿ ಹತ್ರ ಬೇಡ್ಕೊಂತಾರೆ. ಆ ಸ್ವಾಮಿ ಅವ್ರಿಗೆ ಒಳ್ಳೇದು ಮಾಡಿದ್ರೆ ಅವ್ರು ನಡ್ಕೊಳ್ಳೋ ಒಂದು ಪದ್ಧತಿ ಇದು. ಇಲ್ಲಿ ಪದ್ಧತಿ ಏನಪ್ಪ ಅಂದರೆ, ಸ್ವಾಮಿ ಕೇಳ್ತೀವಿ ಅದು ಆಗುತ್ತೆ ಇಲ್ಲ ಅಂತ ಸ್ವಾಮಿ ಕೇಳಿದಾಗ ಸ್ವಾಮಿ ಒಪ್ಕೊಂಡ್ರೆ ಅದು ಆಗುತ್ತೆ ಅಂತ ಹೇಳ್ತೀವಿ, ಸ್ವಾಮಿ ಒಪ್ಪಲ್ಲ ಅಂದ್ರೆ ಅದು ಆಗಲ್ಲಪ್ಪ ಅಂತ ಇಲ್ಲೇ ಹೇಳ್ತೀವಿ. ಇಲ್ಲಿ ಒಂದು ನಡ್ಕೊಂಬಂದಿರೋದು ಅವಾಗಿಂದನೂ ಇಷ್ಟು ನಡ್ಕೊಂಬಂದಿದೆ, ಪೂರ್ವದಿಂದನೂ ಸಹ ಇಷ್ಟು ನಡ್ಕೊಂಬಂದಿದೆ. ಅದು ಭಕ್ತರಿಗೆ ಯಾವ ಥರ ಅನುಕೂಲ ಆಗುತ್ತೋ ಅದ್ರ ಪಕ್ಕವಾಗಿ ಅವರು ನಡ್ಕೊಂತ ಬರ್ತಾ ಇದ್ದಾರೆ.
chikkanaswamy ದೇವಾಲಯದ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಹೆಬ್ಬೂರಿನ chikkanaswamy ಮೂಲತಃ ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಕರೇನಳ್ಳಿಹಟ್ಟಿಯವರು ಅಂತ ಹೇಳಲಾಗುತ್ತೆ. ಕಾಡುಗೊಲ್ಲರ ವೀರರಾಗಿದ್ದ ಈ chikkanaswamy ಕಾಡುಗೊಲ್ಲರ ಪದ್ಧತಿಯಂತೆ ಇವರೂ ಸಹ ದನ ಕಾಯುವಲ್ಲಿ ಧ್ಯಾನಸ್ಥರಾಗಿದ್ದರು. ಒಂದು ದಿನ ಇವರ ತಾಯಿ ಹಳ್ಳವ್ವ ಚಿಕ್ಕಣ್ಣನಿಗೆ ಮದುವೆ ಮಾಡ್ತೀನಿ ಬಾ ಅಂತ ಕರೀತಾರೆ. ಆಗ chikkana ನನ್ನ ದನವಿನ ದುಃಖ ನನಗೆ, ಹೋಗವ್ವ ಮನೆಗೆ ಅಂತ ತನ್ನ ತಾಯಿಯನ್ನ ಗದರುತ್ತಾನೆ. ಆಗ ತಾಯಿಯು ಕಣ್ಣೀರನ್ನ ಹಾಕ್ತಾರೆ. ಆಗ chikkana ಶುಕ್ರವಾರ ಸಂಜೆ ಬರ್ತೀನಿ ಹೋಗು ಅಂತ ಹೇಳ್ತಾರೆ. ಶುಕ್ರವಾರ ಹೆಣ್ಣೋಡಿದ್ರೆ ಮಾರನೇ ದಿನವೇ ಧಾರೆ ಮುಹೂರ್ತ ನೆರವೇರುತ್ತೆ. ಹೀಗೆ ಒಂದು ದಿನ ಒಂದ್ ಹೋರಿ ಕರುವಿನ ಮಾತಿಗಾಗಿ chikkana ಮತ್ತು ಬ್ಯಾಡರ ಮುದ್ದಣ್ಣ ಅನ್ನುವರ ನಡುವೆ ಮನಸ್ತಾಪ ಉಂಟಾಗುತ್ತೆ. ಈ ಮನಸ್ತಾಪವು ವಿಪರೀತಕ್ಕೆ ತಿರುಗಿ ಸಿ ಬಿ ರಂಗನಾಥ ಸ್ವಾಮಿ ಪರೀಕ್ಷೆಗೆ ಬಂದಿದ್ದ ಚಿಕ್ಕಣ್ಣನನ್ನ ಬ್ಯಾಡರು ಮೋಸದ ಏಟಿನಿಂದ ಕೊಲ್ಲುತ್ತಾರೆ. ಸತ್ತ ಏಳು ದಿನಕ್ಕೆ ಮತ್ತೆ chikkana ಹುಟ್ಟಿ ತನ್ನ ದನ ಕರುಗಳನ್ನ ಕರ್ಕೊಂಡು ಸೂಜಿ ಬೆಟ್ಟಕ್ಕೆ ಹೋಗುತ್ತಾರೆ. ತದನಂತರ ಅಲುಬು ಮಾಡಿಸಿ ಚಿಕ್ಕಣ್ಣನನ್ನ ದೇವರು ಮಾಡಿದರು ಅಂತ ಜಾನಪದ ಕಾವ್ಯ ಹೇಳುತ್ತದೆ.
ಐ ಸಿ ಯುನಲ್ಲಿ ಇದ್ರು ಅವರು. ಹಂಗಾಗಿ ಇಲ್ಲಿ ಬಂದ್ಬಿಟ್ಟು ಹರಕೆ ಮಾಡ್ಕೊಂಡ್ಮೇಲೆ ಅವ್ರಿಗೆ ಹುಷಾರಾಯ್ತು.
ಹಾ ಹಾ
ಹಂಗಾಗಿ ಅವರು ಚೆನ್ನಾಗಿದ್ದಾರೆ ಇಲ್ಲಿಗೆ ಬಂದ್ಮೇಲೆ.
ಅಂದ್ರೆ ಹುಟ್ಟಿದಾಗ ಇಬ್ರು ಮಕ್ಕಳು ಕೂಡ I C ನಲ್ಲಿ ಇದ್ರು.
I C ಯುನಲ್ಲಿದ್ರು.
ಹಾ
ಇಲ್ಲಿಗೆ ಬಂದ್ಮೇಲೆ ಹುಷಾರಾಗಿ ಚೆನ್ನಾಗಿದ್ದಾರೆ ಈಗ ಮಕ್ಕಳು. ಈಗ ನಮ್ಮ ಹಾ ಇಲ್ಲಿ ಬಂದ್ಬಿಟ್ಟು ಹರಕೆ ಕಟ್ಬಿಟ್ಟು ಹೋದ್ರೆ ಒಳ್ಳೇದಾಗುತ್ತೆ.
ಹಾ ಇಲ್ಲಿ ಏನ ಹರಕೆ ಹೊತ್ಕೊಂಡಿದ್ರ ಯಾವ ತರ? ಹಾ
ಬಂದಂಥ ಭಕ್ತಾದಿಗಳು ಅವ್ರು ಏನೇ ಕಷ್ಟ ಇರ್ಬೋದು, ಯಾವುದೇ ಥರ ಸಮಸ್ಯೆ ಇರ್ಬೋದು, ಇಲ್ಲಿ ಬಂದ ಮೇಲೆ ತುಂಬ ನೈಂಟಿ ಪರ್ಸೆಂಟ್ ಜನ ನಮ್ಗೆ ಒಳ್ಳೇದಾಗಿದೆ ಅಂತಲೇ ಬರ್ತಾರೆ ಹೊರತು ನಮ್ಗೆ ಆಗಿಲ್ಲ ಕಣಪ್ಪ ಇಲ್ಲಿ ಬಂದು ಅಂತ ಯಾರು ವಾಪಸ್ ಹೋಗಿಲ್ಲ.
ಓಕೆ.
ಇಲ್ಲಿ ಬಂದಮೇಲೆ ನನಗೆ ಪವಾಡ ರೀತಿಯಲ್ಲಿ ಕೆಲವೊಂದು ಗೌರ್ಮೆಂಟ್ ಎಕ್ಸಾಮ್ ಕ್ಲಿಯರ್ ಆದವು.
ಹಾ
ನಾನು ಪ್ರತಿ ಸಲ ಎಷ್ಟೇ ಗೌರ್ಮೆಂಟ್ ಎಕ್ಸಾಮ್ ಆದರೂ point five point seven five ಅಲ್ಲಿ ಕ್ಲಿಯರ್ ಆಗ್ತಿತ್ತು, ಅದರಲ್ಲೇ ಫೇಲ್ ಆಗ್ತಿತ್ತು.
ಓಕೆ. ಹಾ ಹಾ ಹಾ
ಸೊ ಇದು ಫಸ್ಟ್ ಟೈಮ್ ಇಲ್ಲಿ ಬಂದಮೇಲೆ ಕರ್ನಾಟಕ ಬ್ಯಾಂಕಲ್ಲಿ ಕ್ಲರಿಕಲ್ ಆಗಿ ಇಂಟರ್ವ್ಯೂ ಕೂಡ ಆಯಿತು.
ಹ್ಮ್ ಹ್ಮ್
After that S B I ಬ್ಯಾಂಕಲ್ಲಿ ಈಗ ಸೆಕೆಂಡ್ ಎಕ್ಸಾಮ್ ಕ್ಲಿಯರ್ ಆಗಿದೆ.
ಈ ದೇವಾಲಯಕ್ಕೆ ನಾನ್ನೂರು ವರ್ಷಗಳ ಇತಿಹಾಸವಿದೆ.
ಏನು ವಾರಕ್ಕೆ ತಕ್ಕನಾಗಿ ಶನಿವಾರ ಮತ್ತು ಸೋಮವಾರ ಪ್ರತಿ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿಲಿ ವಿಶೇಷ pooje ಇರುತ್ತೆ. ಆ ಪ್ರಕಾರ ನಡ್ಕೊಂಡು ಬರ್ತೀವಿ.
ಇಲ್ಲಿ ಅನ್ನ ಸಂತರ್ಪಣೆಯನ್ನು ನಡೆಯುತ್ತಾ ಹಿಂದೆಗಡೆ ಅಲ್ಲಿ ನಾನು ಇದನ್ನ ನೋಡಿದೆ.
ನಿತ್ಯ ದಾಸೋಹ ಡೈಲಿ ಅನ್ನೋ ದಾಸೋಹ ಇದ್ದೇ ಇರುತ್ತೆ.
ಅನ್ನ ದಾಸೋಹ ಇದೆ.
ಅನ್ನ ದಾಸೋಹ ನಿತ್ಯ, ಅದಕ್ಕೋಸ್ಕರನೇ ಒಂದು ದಾಸೋಹ ಬಿಲ್ಡಿಂಗ್ರು ಮಾಡಿದ್ದೀವಿ ದಾಸೋಹಕ್ಕೋಸ್ಕರನೇ.
ಹಾ ಮಾಡಿದೆ. ಹ್ಮ್.
ಆ ಡೈಲಿ ಅನ್ನ ದಾಸೋಹ ಇರುತ್ತೆ. ಮುಂಚೆ ವಾರದಲ್ಲಿ ಮೂರು ದಿವಸ ಮಾಡಿವು, ಈಗಾಗಲೇ ಒಂದು ಆಲೆ ಒಂದು ಒಂದು ಒಂದೂವರೆ ವರ್ಷದ ಮೇಲೆ ಆಯಿತು. ಅವು ಡೈಲಿ ದಾಸೋಹ ಶುರು.
ಶಿವರಾತ್ರಿ ಆದ ನಂತರ ಇಲ್ಲಿ ಜಾತ್ರೆ ಮಹೋತ್ಸವ ನಡೆಯುತ್ತೆ. ಇದಕ್ಕೆ ಲಕ್ಷಾಂತರ ಜನರು ಸೇರುತ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಏಳು ಗಂಟೆವರೆಗೂ ಪೂಜೆ ನಡೆಯುತ್ತೆ. ಏನೇ ಕಷ್ಟ ಇದ್ರೂ ಇಲ್ಲಿ chikkana ಸ್ವಾಮಿಯು ಪರಿಹಾರವನ್ನು ಮಾಡ್ತಾರೆ.
ಮುಂದೆ ಅದೇ ಥರ ನಡ್ಕೊಂಡು ಹೋಗೋಣ. ಆ, ಭಕ್ತರಿಗೆ ಒಳ್ಳೇದಾದ್ರಿಂದ ಸ್ವಾಮಿಗೆ ಭಕ್ತರು ನಡ್ಕೊಳೋ ಅಂಥದ್ದು ನಡ್ಕೊಂಡು ಬಂದಿದ್ದಾರೆ. ಒಕ್ಲಾಗಿರೋ ಅಂಥದ್ದು, ಅವ್ರಿಗೆ ಏನು ಒಕ್ಲಾಗಿ ನಡ್ಕೊಂತೀವಿ ಅಂದ್ರೆ ಅದಕ್ಕೆಲ್ಲ ಹಣಗಳು ಕಟ್ಟಿಸ್ತೀವಿ. ಅದಕ್ಕೆ ಸ್ವಾಮಿ ನಡ್ಕೊಂಡು ಅವ್ರು ಪ್ರಾರ್ಥನೆ ಮಾಡ್ಕೊಳೋದು ಹನ್ನೊಂದು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು, ಮತ್ತು ಆರು ರೂಪಾಯಿ ಇರ್ಬೋದು. ಈ ಥರ ಅವ್ರಿಗೇನು ಕಷ್ಟಗಳಿರ್ತಾವೋ ಅದ್ರ ಮೇಲೆ ನಾವು ಸ್ವಾಮಿಗೆ ಒಂದು ಬೇಡಿಕೆ ಇಟ್ಟು ಅವ್ರು ಒಳ್ಳೇದು ಮಾಡಪ್ಪ ಅಂತ ಕೇಳೋ.
ಸೊ ದರ್ಶನ ತುಂಬಾ ಚೆನ್ನಾಗಾಯ್ತು. ಆ, ತುಂಬಾ ಜನ ಇದ್ರು ಆ ಬಿಸಿಲಲ್ಲೂ ಕೂಡ ದರ್ಶನ ತುಂಬಾ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು. ಹಾಗೂ ನಿಮಗೂ ಕೂಡ ದರ್ಶನ ತುಂಬಾ ಚೆನ್ನಾಗಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.